ದೌರ್ಜನ್ಯವನ್ನ ಖಂಡಿಸಿ ಉಡುಪಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಹಿಂದೂ ಹಿತರಕ್ಷಣಾ ಸಮಿತಿ ನೇತೃತ್ವದಲ್ಲಿ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಲಾಯಿತು. ಜೋಡಿಕಟ್ಟೆಯಿಂದ ಆರಂಭವಾದ ಮೆರವಣಿಗೆ ನಗರದ ಪ್ರಮುಖ ಮಾರ್ಗಗಳ ಮೂಲಕ ಕೃಷ್ಣ ಮಠದ ವಾಹನ ನಿಲುಗಡೆ ಪ್ರದೇಶವನ್ನ ತಲುಪಿದೆ. ಇನ್ನು ಪ್ರತಿಭಟನಾ ಮೆರವಣಿಗೆಯಲ್ಲಿ ವಿವಿಧ ಹಿಂದೂ ಸಂಘಟನೆಗಳು ಹಾಗೂ ಬಿಜೆಪಿ ನಾಯಕರು ಭಾಗಿಯಾಗಿದ್ರು. ಇನ್ನು ಮೆರವಣಿಗೆಯ ನಂತರ ಸಂಘಟನೆಗಳಿಂದ ಬೃಹತ್ ಸಭೆ ಕೂಡ ನಡೆಸಲಾಯಿತು.
ಸೋತವರಿಗೆ ಇಂಥವರ ಎದುರು ಸೋತರು ಅನ್ನುವಂತಹ ಸ್ಥಾನವೂ ಇದೆ. ಆದ್ರೆ ನಿಂತುಕೊಂಡು ನೋಡುವವರಿಗೆ, ನೋಡಿಕೊಂಡು ನಗುವವರಿಗೆ ಯಾವ ರೀತಿಯಾದಂತಹ ಸ್ಥಾನವಿಲ್ಲ. ಅಂತವರನ್ನ ಇತಿಹಾಸ ಗೌರವಿಸಿಲ್ಲ ಅನ್ನುವಂಥದ್ದನ್ನ ನಾವು ನೆನಪಿನಲ್ಲಿಟ್ಟುಕೊಳ್ಳುತ್ತಾ, ನಿರೀಕ್ಷೆಗೂ ಮೀರಿದಂತಹ ಹಿಂದೂ ಸಮಾಜ ತನ್ನೆಲ್ಲ ವೈಯಕ್ತಿಕ ಕಾರ್ಯಗಳು.
ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ಹಿನ್ನೆಲೆ ಹುಬ್ಬಳ್ಳಿಯಲ್ಲಿ ವಿವಿಧ ಹಿಂದೂ ಪರ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸಲಾಗಿದೆ. ಪಂಜಿನ ಮೆರವಣಿಗೆ ಮೂಲಕ ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಸದ್ಭಾವ ವೇದಿಕೆಯಡಿ ನೂರಾರು ಕಾರ್ಯಕರ್ತರಿಂದ ಪ್ರತಿಭಟನೆ ನಡೆಸಲಾಗಿದೆ. ಇನ್ನು ನಗರದ ಮೂರು ಸಾವಿರ ಮಠದ ಆವರಣದಿಂದ ತಹಶೀಲ್ದಾರ ಕಚೇರಿಯವರೆಗೂ ಕೂಡ ಈ ಪಂಜಿನ ಮೆರವಣಿಗೆಯನ್ನ ನಡೆಸಲಾಗಿದೆ. ಪಂಜಿನ ಮೆರವಣಿಗೆ ಪ್ರತಿಭಟನೆಯಲ್ಲಿ ಶಾಸಕ ಮಹೇಶ್ ತೆಂಗಿನಕಾಯಿ ಸೇರಿದಂತೆ ಹಲವು ಮುಖಂಡರು ಕೂಡ ಭಾಗಿಯಾಗಿದ್ದರು.
ಮುಸಲ್ಮಾನರಿಗೆ, ಕ್ರೂರಿ ಮುಸಲ್ಮಾನರಿಗೆ, ಬಾಂಗ್ಲಾದ ಅತ್ಯಾಚಾರಿ ಮುಸಲ್ಮಾನರಿಗೆ. ಬಾಂಗ್ಲಾ ಮುಸಲ್ಮಾನರಿಗೆ, ಕ್ರೂರಿ ಮುಸಲ್ಮಾನರಿಗೆ.
ಬಾಂಗ್ಲಾದಲ್ಲಿ ನಡೀತಾ ಇರುವ ಹಿಂದೂಗಳ ಮೇಲಿನ ದೌರ್ಜನ್ಯವನ್ನ ಖಂಡಿಸಿ ಚಿಕ್ಕಮಗಳೂರು ನಗರದಲ್ಲಿಯೂ ಬೃಹತ್ ಪ್ರತಿಭಟನೆ ನಡೆಸಲಾಗಿದೆ. ತಾಲೂಕು ಕಚೇರಿಯಿಂದ ಆಜಾದ್ ಪಾರ್ಕ್ ವರೆಗೂ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಲಾಗಿದೆ. ಹಿಂದೂ ಹಿತರಕ್ಷಣಾ ಸಮಿತಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗಿದ್ದು, ಬಿಜೆಪಿ ಸ್ವಾಮೀಜಿಗಳು, ವಿಎಚ್ಪಿ, ಬಜರಂಗದಳ, ಶ್ರೀರಾಮ ಸೇನೆ ಸೇರಿ ಹಲವು ಸಂಘಟನೆಗಳು ಭಾಗಿಯಾಗಿದ್ವು.
ಶ್ರೀರಾಮಚಂದ್ರ ಮಹಾರಾಜ್ ಕಿ.
ರಘುಪತಿ ರಾಘವ ರಾಜ ರಾಮ್.
ಲ್ಯಾಂಡ್ ಜಿಹಾದ್ ಮಾಡೋದಕ್ಕೆ ಮತದ ಆಸೆಗೆ ಕಾಂಗ್ರೆಸ್ ಏನ್ ಬೇಕಾದ್ರೂ ಮಾಡುತ್ತೆ ಅಂತ ಹಾವೇರಿಯಲ್ಲಿ ಮಾಜಿ ಸಚಿವ ಸಿಟಿ ರವಿ ಗುಡುಗಿದ್ದಾರೆ. ವಕ್ಫ್ ಬೋರ್ಡ್ ಆಸ್ತಿ ವಿವಾದದಲ್ಲಿ ಸಿವಿಲ್ ಕೋರ್ಟ್ಗೆ ಹೋಗುವ ಅವಕಾಶ ಇಲ್ಲ. ಕುರಿ ಹೊಡೆದುಕೊಂಡು ತೋಳನ ಕೈಯಲ್ಲಿ ಅಧಿಕಾರ ನೀಡಲಾಗಿದ್ದಂತೆ. ವಕ್ಫ್ ಬೋರ್ಡ್ಗೆ ಯಾವುದೇ ದಾಖಲೆ ನೀಡದೆ ಘೋಷಣೆ ಮಾಡೋದಕ್ಕೆ ಕಾಂಗ್ರೆಸ್ ಅವಕಾಶವನ್ನ ನೀಡಿದೆ. ಐತಿಹಾಸಿಕ ಮಠ ಮತ್ತು ದೇವಾಲಯ ಇವರ ವಕ್ಫ್ ಆಸ್ತಿಯಂತೆ. ಕಾಂಗ್ರೆಸ್ ತನ್ನ ನಿಲುವನ್ನ ಸ್ಪಷ್ಟ ತಿಳಿಸಬೇಕು. ಜಿನ್ನಾ ನೀತಿಯನ್ನ ಇಲ್ಲಿ ಜಾರಿಗೆ ತರೋದಕ್ಕೆ ಹೊರಟಿದ್ದಾರಾ ಅಂತ ಮಾಜಿ ಸಚಿವ ಸಿಟಿ ರವಿ ಕಿಡಿಕಾರಿದ್ದಾರೆ.
ಜೀವಕ್ಕೆ ಜೀವ ಕೊಟ್ಟು ನಿಂತ್ಕೊಳ್ತೀವಿ. ಒಂದಡಿ ಭೂಮಿನೂ ಬೇರೆಯವ್ರಿಗೆ ಕೊಡೋ ಪ್ರಶ್ನೆ ಇಲ್ಲ. ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಲೋಕಸಭೆಯಲ್ಲಿ ಆ ವಕ್ಫ್ ಕಾಯ್ದೆ ವಿರುದ್ಧ ಏನ್ ಸಭ ಏನು ಬಿಲ್ ನ ಮಂಡಿಸಿದ್ದಾರೆ, ಅದ್ರ ಜೊತೆಗೆ ನಾವು ನಿಂತ್ಕೋಬೇಕು. ಅದ್ರ ಜೊತೆಗೆ ನಾವು ನಿಂತ್ಕೋಬೇಕು. ಕರ್ನಾಟಕದಲ್ಲೂ ನಾವು ವಿಧಾನಸಭೆನಲ್ಲೂ ಹೋರಾಟ ಮಾಡ್ತೀವಿ. ಒಂದೊಂದು ಮಾಹಿತಿಯನ್ನು ಸಂಗ್ರಹ ಮಾಡಿದ್ದೇವೆ, ವಿಧಾನಸೌಧದಲ್ಲೂ ಹೋರಾಟ ಮಾಡ್ತೀವಿ, ಕೇಳ್ತೀವಿ. ಸಿದ್ದರಾಮಯ್ಯನವರೇ, ನಾಳೆ ನನ್ನ ಮಕ್ಕಳಿಗೆ ಏನ್ ಗತಿಯಾಗತ್ತೋ ನಿಮ್ಮ ಮಕ್ಕಳಿಗೂ ಅದೇ ಗತಿಯಾಗತ್ತೆ.
ವಕ್ಫ್ ವಿರುದ್ಧ ಕಲಬುರಗಿಯಲ್ಲಿ ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಗಿದೆ. ಇನ್ನು ನಮ್ಮ ಭೂಮಿ ನಮ್ಮ ಹಕ್ಕು ಹೆಸರಲ್ಲಿ ಹೋರಾಟಕ್ಕೆ ಬಿಜೆಪಿ ಮುಂದಾಗಿದೆ. ಕಲಬುರಗಿಯ ನಗರೇಶ್ವರ ಶಾಲೆಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಲಾಯಿತು. ನಗರೇಶ್ವರ ಶಾಲೆಯಿಂದ ಜಗತ್ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಲಾಗಿದ್ದು, ಹಸಿರು ಶಾಲು ಧರಿಸಿ ಜಿಲ್ಲೆಯ ಬಿಜೆಪಿ ನಾಯಕರು ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಜಗತ್ ವೃತ್ತದಲ್ಲಿ ವಕ್ಫ್ ವಿರುದ್ಧ ಬೃಹತ್ ಸಮಾವೇಶ ಕೂಡ ನಡೆಸಲಾಗಿದೆ. ಸಮಾವೇಶದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ By Vijayendra, ಅಶ್ವತ್ಥ ನಾರಾಯಣ ಸೇರಿದಂತೆ ಹಲವು ರಾಜ್ಯ ನಾಯಕರು ಭಾಗಿಯಾಗಿದ್ದರು. ಅನಧಿಕೃತ ಕಟ್ಟಡಗಳ ಮೇಲೆ ಸಮರ ಸಾರೋದಕ್ಕೆ ಬಿಬಿಎಂಪಿ ಮುಂದಾಗಿದೆ. ಅನಧಿಕೃತ ಕಟ್ಟಡ ತೆರವು ಮಾಡಿ ಎಂದು ಬಿಬಿಎಂಪಿ ಕಮಿಷನರ್ ಅಧಿಕಾರಿಗಳಿಗೆ ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಈಗಾಗಲೇ ಅನಧಿಕೃತ ಕಟ್ಟಡ ನಿರ್ಮಾಣ ಮಾಡುವವರಿಗೆ ನೋಟಿಸ್ ಜಾರಿ ಮಾಡಲಾಗಿದ್ದು, ಕಾಲಮಿತಿಯೊಳಗಾಗಿ ಅನಧಿಕೃತ ಕಟ್ಟಡ ಹಾಗೂ ಕಟ್ಟಡದ ವ್ಯತಿರಿಕ್ತ ಭಾಗಗಳನ್ನು ತೆರವುಗೊಳಿಸುವುದಕ್ಕೆ ಸೂಚನೆ ನೀಡಲಾಗಿದೆ. ಅಧಿಕಾರಿಗಳ ನಿರ್ಲಕ್ಷ್ಯ ತೋರಿದರೆ ಕ್ರಮ ಕೈಗೊಳ್ಳುವುದಾಗಿ ಬಿಬಿಎಂಪಿ ಕಮಿಷನರ್ ಎಚ್ಚರಿಸಿದ್ದಾರೆ. ಇನ್ನು ಮೂರು ಜನ ಎಇಇ ಅಧಿಕಾರಿಗಳಿಗೆ ನೋಟಿಸ್ ನೀಡೋದಕ್ಕೆ ಕಮಿಷನರ್ ಮುಂದಾಗಿದ್ದಾರೆ.
ಈ ಅನ್ಆಥರೈಸ್ಡ್ ಬಿಲ್ಡಿಂಗ್ ಸಂಬಂಧಿಸಿದಂತೆ ಆ, ಜಾಸ್ತಿ ಕಂಪ್ಲೇಂಟ್ ಬಂದಿದೆ ಇವತ್ತು ಬಂದಿದೆ. ಸುಮಾರು ಆಕ್ಟಿವಿಸ್ಟ್ ಇಲ್ಲಿ ಇದ್ದಾರೆ, ಅವರು ಕೂಡ ಬಲ್ಕ್ನಲ್ಲಿ ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಅದು ಬಿಲ್ಡಿಂಗ್ ಪ್ಲಾನ್ ವೈಲೇಷನ್ ಆಗಿ ನಮ್ಮ ಎ ಡಬಲ್ ಇ ಅಲ್ಲಿ ಹೋಗಿ ಯಾವುದೇ ಕೆಲಸ ಮಾಡದೇ ಇದ್ದಿದ್ದು ಸ್ವಲ್ಪ ಜಾಸ್ತಿ.
ಔಷಧಿಗಳ ಟೆಸ್ಟಿಂಗ್ ಸಮಯಕ್ಕೆ ಸರಿಯಾಗಿ ನಡೆಸಿ ಅಂತ ಡ್ರಗ್ ಕಂಟ್ರೋಲ್ ಅಧಿಕಾರಿಗಳಿಗೆ ಸಚಿವ ದಿನೇಶ್ ಗುಂಡೂರಾವ್ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸ್ಟ್ಯಾಂಡರ್ಡ್ ಕ್ವಾಲಿಟಿ ಹೊಂದಿಲ್ಲದ ಐವಿ ರಿಂಗರ್ ಲ್ಯಾಕ್ವೇಟ್ ಪೂರೈಸಿದ ಕಂಪನಿ ವಿರುದ್ಧ ಪ್ರಾಸಿಕ್ಯೂಷನ್ ನಡೆಸುವುದಕ್ಕೆ ಸಚಿವರು ಸೂಚನೆ ಕೊಟ್ಟಿದ್ದಾರೆ. ಔಷಧಿ ನಿಯಂತ್ರಣ ಅಧಿಕಾರಿಗಳ ಜೊತೆ ಸುದೀರ್ಘ ಸಭೆ ನಡೆಸಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಐವಿ ದ್ರಾವಣ ಪೂರೈಕೆ ಮಾಡಿರುವ ಕಂಪನಿ ವಿರುದ್ಧ ಪ್ರಕರಣ ದಾಖಲಿಸುವುದಕ್ಕೆ ಸೂಚನೆ ಕೂಡ ನೀಡಿದ್ದಾರೆ. ಇನ್ನು ಔಷಧಿ ನಿಯಂತ್ರಣ ಅಧಿಕಾರಿಗಳಿಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸೂಚನೆ ಕೊಟ್ಟಿದ್ದಾರೆ.
Then everything should be, uh, she's clearly said.
That, that, that she clearly said.
Yeah.
And till now that has not been overruled any report by C D A.
Yeah, by C D that they might overrule.
That, that they have not said.
Correct. Then everything should be, uh, she's clearly said.
That, that, that she clearly said.
Yeah.
And till now that has
ಸಂಚಾರಿ ನಿಯಮಗಳ ಜಾಗೃತಿ ಕುರಿತು ಹೊಸಪೇಟೆ ಸಂಚಾರಿ ಪೊಲೀಸ್ ಠಾಣೆಯ ಪೊಲೀಸರು ಸಂಚಾರಿ ನಿಯಮಗಳ ಜಾಗೃತಿ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. Vijayanagara S P doctor Sriharibabu B L ನೇತೃತ್ವದಲ್ಲಿ ನಡೆದ ಜಾಗೃತಿ ಸಭೆಯಲ್ಲಿ ಬೀದಿ ಬದಿ ವ್ಯಾಪಾರಿಗಳು, ಚೇಂಬರ್ ಆಫ್ ಕಾಮರ್ಸ್, ಹಣ್ಣು ವ್ಯಾಪಾರಿಗಳು ಭಾಗಿಯಾಗಿ ಅಮೂಲ್ಯ ಸಲಹೆಗಳನ್ನು ನೀಡಿದ್ದಾರೆ. ಸಂಚಾರಿ ನಿಯಮಗಳು ಪಾಲನೆಗೆ ಮುಂದಾಗಬೇಕು, ಎಲ್ಲರೂ ಕೂಡ ಸಂಚಾರಿ ನಿಯಮಗಳನ್ನ ಚಾಚು ತಪ್ಪದೆ ಪಾಲಿಸಿ, ನೀವು ಕೊಟ್ಟ ಸಲಹೆಗಳನ್ನ ನಾವು ಸ್ವೀಕಾರ ಮಾಡ್ತೇವೆ ಅಂತ ಎಸ್ಪಿ ಶ್ರೀಹರಿಬಾಬು ಬಿಎಲ್ ತಿಳಿಸಿದ್ದಾರೆ. ಇನ್ನು ಹೊಸಪೇಟೆ ನಗರಸಭೆ ಪೌರಾಯುಕ್ತ ಚಂದ್ರಪ್ಪ, ಡಿವೈಎಸ್ ಮಂಜುನಾಥ್ ತಳವಾರ್ ಹಾಗೆ ಪಿಐಗಳಾದ ಹುಗಲ ಹುಲುಗಪ್ಪ ಲಖನ್ ಮುಸುಗುಪ್ಪಿ ಉಪಸ್ಥಿತರಿದ್ದರು. ಹಾಸನದ ಬೇಲೂರು ತಾಲೂಕಿನ ಅತಿಶಯ ಕ್ಷೇತ್ರ ಜೈನರ ಗುತ್ತಿಯಲ್ಲಿ ಮಹಾಮಸ್ತಕಾಭಿಷೇಕ ಸಂಭ್ರಮ ಜೋರಾಗಿತ್ತು. ಭಗವಾನ್ ಶ್ರೀ ಸಾವಿರದ ಎಂಟು ಮುನಿ ಸುವ್ರನಾಥನ ತೀರ್ಥಂಕರ ಮೂರ್ತಿಗೆ ಪ್ರಥಮ ಮಜ್ಜನ ಮಾಡಲಾಗಿತ್ತು. ಮೂವತ್ತೊಂದು ಅಡಿ ಎತ್ತರದ ಮುನಿ ಸರ್ವಥಾನಾಥನ ಹಾಗೂ ಇಪ್ಪತ್ನಾಲ್ಕು ಅಡಿ ಎತ್ತರದ ಶೀತಲನಾಥ ತೀರ್ಥಂಕರ ಸ್ವಾಮಿಗೆ ಮಸ್ತಕಾಭಿಷೇಕ ಮಾಡಲಾಯಿತು. ಕಳೆದ ನಾಲ್ಕು ದಿನಗಳಿಂದ ಕ್ಷೇತ್ರದಲ್ಲಿ ಪಂಚಕಲ್ಯಾಣ ಮಹೋತ್ಸವ ನಡೀತಾ ಇದ್ದು, ಕೊನೆಯ ದಿನವಾದ ನಿನ್ನೆ ವಿವಿಧ ಜೈನ ದಿಗಂಬರ ಸ್ವಾಮಿಗಳು, ಜೈನ ಮಠದ ಸ್ವಾಮೀಜಿಗಳ ಸಮ್ಮುಖದಲ್ಲಿ ಮಹಾಮಜ್ಜನ ನಡೆಸಲಾಗಿದೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಉಪಸ್ಥಿತಿಯಲ್ಲಿ ಮಹಾಮಜ್ಜನ ನಡೆಯಿತು. ಇನ್ನು ದೇಶದ ವಿವಿಧೆಡೆಗಳಿಂದ ಸಾವಿರಾರು ಭಕ್ತರು ಆಗಮಿಸಿದರು. ಕೋಲಾರ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಅಜಯ್ ಕುಮಾರ್ ಆಯ್ಕೆಯಾಗಿದ್ದಾರೆ. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಜಯ್ ಕುಮಾರ್ ತನ್ನ ಪ್ರತಿಸ್ಪರ್ಧಿ ಸುರೇಶ್ ಬಾಬು ವಿರುದ್ಧ ನಲವತ್ತೊಂದರಿಂದ ಮೂವತ್ತು ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ದಾರೆ. ಜಿದ್ದಾಜಿದ್ದಿನ ಹಣಾಹಣಿಯಲ್ಲಿ ಅಜಯ್ ಕುಮಾರ್ಗೆ ಗೆಲುವು ಲಭಿಸದೆ ರೋಟರಿ ಭವನದಲ್ಲಿ ಮತ ಎಣಿಕೆ ಕಾರ್ಯ ನಡೆದಿದ್ದು ತೀವ್ರ ಕುತೂಹಲಕ್ಕೆ ಕಾರಣವಾಗಿದ್ದ ಚುನಾವಣೆಯಲ್ಲಿ ಅಜಯ್ ಕುಮಾರ್ ನಲವತ್ತೊಂದು ಮತ ಪಡೆದು ಜಯಶೀಲರಾಗಿದ್ದಾರೆ. ಒಟ್ಟು ಎಪ್ಪತ್ತೊಂದು ನಿರ್ದೇಶಕರಿಂದ ಮತದಾನ ಮಾಡಲಾಗಿತ್ತು. ಇತ್ತ ಬೆಂಬಲಿಗರಿಂದ ಪಟಾಕಿ ಸಿಡಿಸಿ ಸಂಭ್ರಮಿಸಲಾಗಿದ್ದು, ಸೇಬು ಹಣ್ಣಿನ ಹಾರ ಹಾಕಿ ಜಯ ಘೋಷಣೆಯನ್ನ ಕೂಗಲಾಗಿದೆ.